ಹಾಯ್ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನೋಡಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ಊಟ ಮಾಡಿದ್ದೀರಾ, ಆರಾಮವಾಗಿದ್ದೀರಾ, ಮತ್ತು ಸ್ವಚ್ಛ ಬಟ್ಟೆ ಇದೆಯಾ ಹಾಕೊಳ್ಳೋಕ್ಕೆ, ಇರೋಕ್ಕೆ ಒಂದು ಸ್ವಂತ ಅಥವಾ ಬಾಡಿಗೆ ಮನೆ ಇದೆಯಾ, ಊಟ ಆಯಿತಾ ಇಲ್ವಾ ಅಂತ ಕೇಳೋಕ್ಕೆ ಕೆಲವು ಒಳ್ಳೆ ಜೀವಿಗಳನ್ನು ಸಂಪಾದಿಸಿದ್ದೀರಾ, ಮತ್ತು ಇನ್ನು ಬಂದುಬಿಟ್ಟು ಕಡಿಮೆ ಹೆಚ್ಚು ಮಾಡೋಕ್ಕೆ ಒಂದು ಒಳ್ಳೆ ಕೆಲಸ ಇದೆಯಾ, ಸಾಕು ಬಿಡಿ. ಇದರಲ್ಲಿ ಖುಷಿಯಾಗಿ ಇರಬಹುದು, ಆರಾಮಾಗಿ ಇರಬಹುದು, ಜೀವನ ನಡೆಸ್ಬೋದು. ಆದರೆ ನಮಗೆ ಎಲ್ಲಿ ಸಮಸ್ಯೆ ಬರುತ್ತೆ ಅಂದರೆ ನಾವು ಬೇರೆಯವರ ಬದುಕನ್ನು ನೋಡ್ತೇವೆ. ಓ, ಅವನಷ್ಟು ದೊಡ್ಡ ಮನೆಯನ್ನು ಕಟ್ಟಿದ್ದಾನೆ, ಅಷ್ಟು ಸಂಪಾದಿಸ್ತಾ ಇದ್ದಾನೆ, ಮತ್ತು ಏನು ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಓಡಾಡ್ತಿದ್ದಾನೆ ಅಂತ ನಾವು ಯಾವಾಗ ನಾವೊಂದು ಜಿಗುಪ್ಸೆಗೆ ಒಳಗಾಗ್ತೀವೋ ಆವಾಗ ನಮ್ಮ ಖುಷಿ ಮೇಲೆ ನಾವೇ ಕಲ್ಲನ್ನೆತ್ತಿ ತಲೆ ಮೇಲೆ ಕಲ್ಲೆತ್ತಿ ಹಾಕಿದಾಗೆ ಆಗಿಬಿಡುತ್ತೆ ನೋಡಿ. ಅದಕ್ಕೆ ಹೇಳೋದು, ನಮಗೆ ದುಃಖ ಶುರುವಾಗೋದೇ ಅಲ್ಲಿ ನಮಗೆ.